ರೈತರಿಗೆ ಹಣ ಬಿಡುಗಡೆ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಅನ್ನೋ ಘೋಷಣೆಯನ್ನು ಇಟ್ಕೊಂಡು ನಾವು ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡ್ತಾ ಇದ್ದೀವಿ. ವಿಧಾನಸಭೆ ಅಧಿವೇಶನಕ್ಕೆ ಮುಂಚೆ ನಾವು 2,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಬೆಳಗಾವಿ ಅಧಿವೇಶನ ಬಂದ ಮೇಲೆ ಬೆಳಗಾವಿ ಅಧಿವೇಶನದಲ್ಲೂ ಹೇಳಿದ್ರು, ಇನ್ನೊಂದು ವಾರದಲ್ಲಿ ನಾವು ಹಣವನ್ನು ಬಿಡುಗಡೆ ಮಾಡ್ತೀರಿ ಅಂತ. ಒಂದು ವಾರ ಆಯಿತು, ತಿಂಗಳಾಗೋಯ್ತು, ಹಣ ಬಿಡುಗಡೆ ಮಾಡಲಿಲ್ಲ ರೈತರ ಅಕೌಂಟ್ಗೆ. ರೈತರು ಒಂದ್ ರೀತಿ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ, ಏನೋ ಹಣ ಬಿಡುಗಡೆ ಮಾಡ್ತಾರ. ಆದ್ರೆ ಇದುವರೆಗೂ ಒಂದೇ ಒಂದು ನಯಾ ಪೈಸಾ ಕೂಡ ಹಣವನ್ನ ಬಿಡುಗಡೆ ಮಾಡಿಲ್ಲ. ಇಡೀ ರಾಜ್ಯದಲ್ಲಿ ಕುಡಿಯೋ ನೀರಿನ ಹಾಹಾಕಾರ ಇದೆ, ಮೇವಿಗೆ ಸಮಸ್ಯೆ ಆಗ್ತಾ ಇದೆ. ಎಲ್ಲೂ ಕೂಡ ಒಂದೇ ಒಂದು ಗೋಶಾಲೆಯನ್ನು ಕೂಡ ತೆಗೆದಿಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವೇನು ಆ ಜಿಲ್ಲೆಗೊಂದು ಗೋಶಾಲೆ ಮಾಡಿದ್ವಿ, ಅದನ್ನು ಮುಚ್ಚುವಂತ ಸ್ಥಿತಿಗೆ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಅಂದ್ರೆ ಒಂದ್ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ. 7 ತಿಂಗಳಿಂದ ರೈತರು ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ, ಸಾಲ ಮಾಡಿದ್ದಾರೆ, ಸುಮಾರು 800ಕ್ಕೂ ಹೆಚ್ಚು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಸರ್ಕಾರ ರೈತರನ್ನ ಕಡೆಗಣಿಸೋದ್ರ ವಿರುದ್ಧವಾದಂತ ಒಂದು ಹೋರಾಟವನ್ನ ನಾವು ಮಾಡಿದ್ದೀವಿ. ಸರ್ಕಾರ ಇದ್ದಾಗ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವಾಗೂ ಫ್ಲಡ್ ಆಗಿತ್ತು, ಬರ ಬಂದಿತ್ತು. ಫ್ಲಡ್ ಆದಾಗ ಇಮಿಡಿಯೇಟ್ ಆಗಿ ಸರ್ಕಾರದ ಆದೇಶ ಇದ್ದಿದ್ದು, ಕೇಂದ್ರ ಸರ್ಕಾರದ ಆದೇಶ ಇದ್ದಿದ್ದು, ಮನೆಗಳಿಗೆ ನೀರು ನುಗ್ಗಿದ್ರೆ 3,800 ರೂಪಾಯಿ ಕೊಡಬೇಕು ಅಂತ. ನಾವು 10,000 ರೂಪಾಯಿ ಕೊಟ್ಟಿದ್ದೀವಿ. ರಾಜ್ಯ ಸರ್ಕಾರ ಉಳಿದಂತ ಹಣವನ್ನ ರಾಜ್ಯ ಸರ್ಕಾರದ ಖಜಾನೆಯಿಂದ ನಾವು ಕೊಟ್ಟಿದ್ದೀವಿ, ಕೇಂದ್ರ ಸರ್ಕಾರಕ್ಕೆ ನಾವು ಕಾಯಲಿಲ್ಲ. ಬೆಳೆಗಳ ಪರಿಹಾರ ಕೊಡುವಂತ ದೃಷ್ಟಿಯಿಂದ ನಾವು ಏನು NDRF ಮಾನದಂಡ ಇದೆ, ಬರಗಾಲಕ್ಕೆ NDRF ಮಾನ ಇದೆ, ಫ್ಲಡ್ಗೆ ಏನ್ ಮಾನದಂಡ ಇದೆ, ಅದ್ರ ಡಬಲ್ ದುಡ್ಡು ಕೊಟ್ಟಿದ್ದೀರಿ. 6,800 ಇದ್ರೆ ಅದನ್ನ ಡಬಲ್ ಮಾಡಿದಿರ, 13,000 ಮಾಡಿದಿರಿ. ಉಳಿದಂತ ಬೆಳೆಗಳೇನಿದೆ, ಮಳೆ ಆಧಾರಿತ ಬಿಟ್ಟು ಬೇರೆ ಬೆಳೆಗಳೇ ಏನಿದೆ, ತೋಟಗಾರಿಕೆ ಬೆಳೆಗಳು, ಅದಕ್ಕೆ 10,000 ಆಡ್ ಮಾಡಿ ನಾವು ಕೊಟ್ಟಿದ್ದೀವಿ. ನಾವು ಕೇಂದ್ರ ಸರ್ಕಾರ ನಾವು ಕೊಟ್ಟಿದ್ದು ಡಿಸೆಂಬರ್ ಅಲ್ಲಿ ಈ ಒಂದು ಪರಿಹಾರವನ್ನ ಡಿಸೆಂಬರ್ ಅಲ್ಲಿ ನಾವು ಅನೌನ್ಸ್ ಮಾಡಿದ್ದು ಒಂದೇ ಒಂದು ತಿಂಗಳಲ್ಲಿ. ನಾವು ಅಕ್ಟೋಬರ್ ಅಲ್ಲಿ ಅನೌನ್ಸ್ ಮಾಡಿದ್ರಿ ಡ್ಯಾಮೇಜ್ ಬಗ್ಗೆ, ನಾವು ಡಿಸೆಂಬರ್ ಅಲ್ಲಿ ಒಂದೇ ಒಂದು ತಿಂಗಳಲ್ಲಿ ಎಲ್ಲಾ ರೈತರ ಅಕೌಂಟ್ಗೆ ಹಣವನ್ನ ಹಾಕಿದ್ದೀರಿ.
ಹೇಳ್ರಿ. ಆನ್ ಮಾಡ್ಕೊಂಡ್ಬಿಡ್ತೀನಿ.
ನಾವು ಸುಮಾರು 3,000 ಕೋಟಿಗೂ ಹೆಚ್ಚು ಹಣವನ್ನ ನಾವು ಕೊಟ್ಟಿದ್ದೀವಿ ರೈತರ ಅಕೌಂಟ್ಗೆ ಒಂದೇ ಒಂದು ತಿಂಗಳಲ್ಲಿ ಹಾಕಿದ್ದೀರಿ. ಕೇಂದ್ರ ಸರ್ಕಾರ ಯಾವಾಗ ಬಿಡುಗಡೆ ಮಾಡ್ತು? ಕೇಂದ್ರ ಸರ್ಕಾರ ಮಾರ್ಚ್ ಅಲ್ಲಿ ನಮಗೆ ಹಣವನ್ನ ಬಿಡುಗಡೆ ಮಾಡ್ತು.
ಯಾಕೆಂದ್ರೆ ಕೇಂದ್ರ ಸರ್ಕಾರದ ನೀತಿ ನಿಯಮಗಳೇ ಬೇರೆ, ನಮ್ದೊಂದೇ. ನಾವು ಹೆಂಗೆ ಜಿಲ್ಲಾ ವೈಸ್ ನಾವು ಹಣವನ್ನ ಒಂದೇ ಸರಿ ಬಿಡುಗಡೆ ಮಾಡ್ತೀವಿ, ಅವರು ದೇಶವ್ಯಾಪಿನೂ. ಇವತ್ತು ಬರಗಾಲ ಒಂದು 15ರಿಂದ 16 ರಾಜ್ಯಗಳಲ್ಲಿ ಬರಗಾಲ ಇದೆ. ಮಹಾರಾಷ್ಟ್ರದಲ್ಲೂ ಬರಗಾಲ ಇದೆ. ಮಹಾರಾಷ್ಟ್ರ ಸರ್ಕಾರ ಈಗಾಗಲೇ ಹಣ ಬಿಡುಗಡೆ ಮಾಡಿದ್ದಾರೆ ಅವರು.